ನಿನ್ಗೆ ಎಷ್ಟು ಸತಿ ಹೇಳಿದನು ಆ ರೂಮ್ ದಿಕ್ಕ ಹೋಗಬೇಡ ಹೋಗಬೇಡ ಅಂತ ಎಷ್ಟು ಸತಿ ಹೇಳಿದನು ಅಂತ. ಅದೇ ತೆಗಿಯಕ್ ನೋಡಿ ನೀನು ಕದವ. ಒಂದ್ಸತಿ ಹೇಳಿದ್ರೆ ಅರ್ಥ ಆಯ್ತು ನಿನ್ಗೆ. ಓ, ಹೇಳ್ದಷ್ಟು ಹೆಚ್ಚು ಮಾಡ್ತಾಳೆ. ವಾಡಿಯೇ ಬಾದ ಕಣವ ಅವ್ವ, ವಾಡಿ ಬಾದ ಕಣವ. ಅವ್ವ, ಯಾಕ ರೂಮ್ ಬಾಗಿಲು ತೆಗಿಯಕ್ ಬಿಡಕ್ಕಿಲ್ಲ ನೀನು? ಯಾಕವ್ವ, ಯಾಕೆ ಹೇಳು ನೀನು? ಹೊಡಿತೀನಿ ಕ್ಯಾಪಳಕ್ಕೆ ತಗ. ನಿನ್ಗೆ ಯಾಕೆ ನಾವೆಲ್ಲ ಕಟ್ಕೊಂಡು ಏನೇ? ಹಾ, ಓ ಹೆಂಗ ಆಡ್ತಾಳ ನೋಡು. ಸುಮ್ನಿರು ಸುಮ್ನಿರು ಅಂದ್ರೆ ಕೇಳಕ್ಕಿಲ್ಲ. ಎಷ್ಟು ಸತಿ ಹೇಳಿದನು ಆ ರೂಮ್ ಕಡೆಗೆ ಹೋಗ್ಬೇಡ ನೀನು ಅಂತ. ಹೋಗೋದು ತೆಗಿಯಕ್ ಹೋಯ್ತಾಳೆ ತೆಗಿಯಕ್ಕೆ. ಅಯ್ಯೋ, ಯಾಕಂಗ ಅಳಿಸ್ತಿದ್ದೀನಿ ಬೆನ್ನ? ಯಾಕೆ ಏನ್ ಮಾಡ್ತು? ಅಲ್ಲ ಕನಕ, ಮೂಲದಿರೋ ಕೋಣೆಗೆ ಕೋಣೆ ಬಕ್ಕು ತೆಗಿಯಕ್ ಹೋಗಲ್ಲ ಕನಕ. ಎಷ್ಟು ಸತಿ ಹೇಳಿದಾನೆ ಇವಳಿಗೆ ಆ ರೂಮ್ ದಿಕ್ಕ ಹಾಲಾಕ್ ಬೇಡ ನೀನು ಹೋಗ್ಬೇಡ ಅಂತ. ಎಷ್ಟು ಹೇಳಿದ್ರು ಕೇಳಕ್ಕಿಲ್ಲ, ತೆಗಿಯಕ್ಕೆ ಹೋಯ್ತಾಳಲ್ಲ. ಯಾಕೆ ಇವಳಿಗೆ ಏನ್ ಬಂದಿರೋದು ಕೇಳಿ ಇವಳಿಗೆ. ನಾವ ಏನಿದೆ ನೋಡ್ಬೇಕು ಅನಿಸ್ತದೆ ಕನ್ಯರು ಒಳಗೆ. ಯಾಕಂದ್ರೆ ನೀನು ಅಲ್ಲಿಗೆ ಹೋಗಕ್ಕೆ ಬುದ್ದಕ್ಕಿಲ್ವಲ್ಲ? ಬೇಡ ಅಂದ್ಮೇಲೆ ಬೇಡ ಬೇಡ ಅಂತ ಒಂದ್ಸತಿ ಹೇಳಿದ್ರೆ ಅರ್ಥ ಮಾಡ್ಕೋಬೇಕು ಮಕ್ಳು ಯಾಕೆ ಹೇಳೋರು ಅಂತ. ಅಯ್ಯೋ, ಏನ್ ಗೊತ್ತಾದ ಸುಮ್ಕಿರ್ನ ಹೆಂಗೆ ತಗೆ. ಆಯ್ತು ಸುಮ್ಕಿರು. ಹಂಗಲ್ಲ ಕನಕ, ಅವಳ ದಡ್ಡ ಹೆಂಗ್ ಮಾತಾಡ್ತೀಯಲ್ಲ ನೀನು? ನಿನಗೆ ಗೊತ್ತಾನೆ ಏನೇನಂತ. ಹ್ಞೂ, ತಿರ್ಗಾ ಹೇಳ್ತೀಯ ಹೋದ್ರೋಲಿ ಸುಮ್ಕಿರು ಅಂತ. ಹಂಗಲ್ಲ ಕಣವ, ಈಗೇನು ಹೋಗಿದ್ದಾಳ ಬಿಡು. ತಿಳುವಳಿಕೆ ಹೇಳೋದು ಎಷ್ಟು ಸತಿ ಹೇಳೋದು ಇವಳಿಗೆ? ಹೇಳ್ದಂಗೆ ಹೇಳ್ದಂಗೆ ಯತ್ನೆ ಮಾಡ್ತಾಳಲ್ಲ. ಓ, ಹೇಳ್ದಷ್ಟು ಯತ್ನೆ ಮಾಡ್ತಾಳೆ ಹೊತ್ತು ಕಮ್ಮಿ ಮಾಡ್ತಾರೆ ಅವಳು ಬಾಯಿಟಾಕ. ಮಕ್ಕಳು ಹೇಳಿದ ಮತ್ತೆ ಕೇಳಬೇಕು, ಯಾಕೆ ಹೇಳೋರು ದೊಡ್ಡವರು ಅಂತ ಅರ್ಥ ಮಾಡ್ಕೋಬೇಕು. ಅರ್ಥ ಮಾಡ್ಕೊಳ್ಳಿಲ್ಲ ಅಂದ್ರೆ ಹೆಂಗಕ್ಕ, ಹೆಂಗ್ ಮಾಡೋದು ಹೇಳು? ಆಯ್ತು ಹೇಳ್ಬಿಟ್ಟು ಸುಮ್ಮನಿರ್ಸು, ಅದನ್ನೇ ಏನ್ ಮಾತಾಡಿದ್ನೆ ಮಾತಾಡಬೇಡ. ನೋಡು ನಿನ್ ತಂಗಿ ಹೆಂಗ್ ಹೊಡಿತಾಳೆ ನನ್ಗೆ. ಎಷ್ಟು ಸತಿನೇ ಹೇಳೋದು ನಿನ್ಗೆ? ಎಷ್ಟು ಸತಿ ಹೇಳೋದು ಹೇಳು? ಆ ಕಡೆಗೆ ಹೋಗ್ಬೇಡ, ಕದ ತೆಗೆಯಕ್ಕೆ ಹೋಗ್ಬೇಡ ಅಂತ ಹೇಳಿದ್ರೆ ಅರ್ಥ ಆಯ್ತು ನಿನ್ಗೆ? ಹೇಳ್ದಷ್ಟು ಯತ್ನೆ ಮಾಡ್ತೀಯಲ್ಲ ನೀನು. ಏನಿದೆ ಅಲ್ಲಿ ನೋಡಂಗಾಯ್ತದೆ. ದೊಡವ ಯಾಕೆ ದೊಡವ, ಯಾಕ ರೂಮ್ಗೆ ಹೋಗೋದ್ ಬೇಡ ಬೇಡ ಅಂತ ಅಂದದು ಅವ್ವ? ಹೇಳು ದೊಡವ ನೀನಾರೇ. ಇದ್ಕೆಲ್ವಕ್ಕ ಹೊಡೆದ್ ನಾನು? ಅದ್ರ ಬಗ್ಗೆ ಕೇಳಬೇಡ ಅಂತ ಎಷ್ಟು ಸತಿ ಹೇಳಿದ ಇವಳಿಗೆ? ತಿರ್ತಿರ ಕಿಣಿಕನ್ ಕಿಳಿಕನ್ ಕೇಳಕ್ ಬರ್ತಾಳಲ್ಲ ಇವಳು, ಗೊತ್ತಾಕಿ ಇವಳಿಗೆ. ಆಯ್ತು ಸುಮ್ಮನಿರ್ನ ನೀನು, ನಾನು ಹೇಳ್ತೀನಿ ಬುದ್ಧಿಯ. ಸುಮ್ ಕುತ್ಕೊಂಡೆ ನೀನು, ತಲೆಗೆಡ್ಸ್ಕೊಬೇಡ ಎಲ್ಲಕ್ಕೂ. ಏನಕ್ಕ ನಾನು ಹಣೆ ಬರೋ ಸರಿ ಇಲ್ವಲ್ಲಕ್ಕ, ನಾನು ಹಣೆ ಬರೋ ಸರಿ ಇಲ್ವಲ್ಲ, ಏನಂತ ಹುಟ್ಟುತ್ತವೆ ಅಲ್ಲವ? ಹೇಳಿದ ಮಾತನ್ನೇ ಕೇಳಕ್ಕಿಲ್ವಲ್ಲ ಕೋಸಿನಾರಿಯ. ನನ್ನ ಕಷ್ಟವ ಅರ್ಥ ಮಾಡ್ಕೊಳಕ್ವಲ್ಲಕಿ ವೈಕ್ಳು. ಆ ನನ್ನ ಮಗ ನೋಡಿದ್ರೆ, ಆ ನನ್ನ ಮಗ ಆಡ್ಬಾರ್ದು ಯಾವ ಥರ ಆಡ್ತಾನೆ. ಅಯ್ಯೋ ಓದಿ ಅಂದ್ಬಿಟ್ಟು ಎಣ್ಣ ಎಲ್ಲೂ ಏನು ಕೊಡ್ತಿದ್ದಿಲ್ಲ ಪೆದ್ ನನ್ನ ಮಗ ಅಂದ್ಬಿಟ್ಟು. ಪಾಪ ಅವ್ರಾಗಿರೋದು ಹೆಣ್ಣು ಕೊಟ್ಟವ್ರೆ, ಅವು ಹೆಣ್ಣಾಗಿರೋದು ಮದುವೆ ಆಗದೆ ಏನಾದ್ರು ಇರ್ತಿ ಅಂತ ಒಂದು ದಿವಸ ಆಸೆಯಿಂದ ಮಾತಾಡ್ಸಿ ನೋಡಿರ. ಹಿಂಗಾದ್ರೆ ಹಂಗೆ ಹೆಂಗಕ್ಕ? ಒಂಚೂರು ಇಟ್ಟಿ ಕುಸ್ಕ ಉಣ್ಣಕ್ಕಿಲ್ಲ, ಒಂಚೂರು ನಗ್ನಗಿತ ಮಾತಾಡಕ್ಕಿಲ್ಲ, ಎತ್ತಿ ಕುಟ್ಟೆ. ಹಿಂಗಾದಾಗ ಹೆಂಗ ಅನ್ಸದ ಅವಳಿಗೆ? ಹೆಂಗ ಅನ್ಸದಕ್ಕ ಗೊತ್ತಾಗಕ್ಕಿಲ್ಬೇಕು. ಯಾಕಕ್ಕ ಮಟ್ಟೆ ಹುಟ್ಟಿ ಹಿಂಗೆ ಹೊಟ್ಟೆ ಉರ್ಸೋ ನಮ್ಮನ್ನ? ಅಯ್ಯ ಬುದ್ಧಿ ಕಲ್ತ್ಕತಾನ ಸುಮ್ನಿರ್ನೆ. ಈಗ ಮದ್ವೆ ಆಗವ್ರೆ, ಸುಮ್ನಿರು, ಹೊಸ ದಿವಸ ಕಳೀಲಿ. ಅದಕ್ಕೆ ಕಂಗಡಿ ನೀನು. ಅಯ್ಯ ನಿನ್ ಗಂಡು ಮಾತಾಡ್ನಿಲ್ಲಪ್ಪ 2-3 ವರ್ಷ, ಆಮೇಲೆ ನಿನ್ ಕೊಟ್ಟು ಮಾತಾಡ್ನಿಲ್ಲ, ಮಕ್ಳೇ ಆಗ್ನಿಲ್ವಾ? ಸುಮ್ನಿರು, ನೀನು ಅದನ್ನೇ ಕಟ್ಕೊಂಡು ಕೂತ್ಕೊಂಡ್ರ ಅಂತದವ. ನೀನು ಹೇಳ್ತೀಯ ಕನಕ, ನಂಗೆ ಎಷ್ಟು ಬೇಜಾರಾದಕ್ಕ, ನಂಗೆ ಹಂಗ ಅನ್ಸಕ್ಕಿಲ್ಲ. ಸುಮ್ನಿರು, ನಾನು ಹಣೆ ಬರುವೆ ಸರಿ ಇಲ್ಲ ಕನಕ, ನಾನು ಹಣೆ ಬರುವೆ ಸರಿ ಇಲ್ಲ ತಗೆ ಹೋಗತ್ತಾಗೆ, ಯಾ ಮುಂಡೆ ಸತ್ತಾಳ ತಗೆ. ಇವಳಿಗೆ ಹೇಳ್ತೀನಿ ಸುಮ್ಕಿರು, ಎಲ್ಲ ಅತ್ತಾಗ ಹೋಗ್ಬೇಡ, ಕ್ವಾಣದಿಕ್ಕೆ ಹೋಗ್ಬೇಡ, ಬಾಗಿಲು ತೆಗಿಬೇಡ ಅಂತ ಎಷ್ಟು ಹೇಳಿದ್ರು ಕೇಳಕ್ಕಿಲ್ವಲ್ಲ ಇವಳು. ಓ ಮಗ, ಯಾಕೆ ಅಳ್ತಿದ್ದೀವ ಮುದ್ಲಕ್ಷ್ಮಿ? ಮತ್ತೆ ನಾನು ಅಲ್ಲಿ ರೂಮದಲ್ಲ, ರೂಮಲ್ಲಿ ಹೋಗಿದ್ದೆ ಕಣ್ಣಕ್ಕೆ ಹೋಗೋದ ಅಂತ ಬಾಗಿಲು ತೆಗಿಯಕ್ಕೆ ಹೋಯ್ತಾ ಇದೆ, ಅದಕ್ಕೆ ಅವ್ವ ಹೊಡಿತು. ಯಾಕತೆ ಪಾಪ, ಯಾಕೆ ಹೊಡೆದ್ರಿ ಮುದ್ಲಕ್ಷ್ಮಿಗೆ? ಯಾರಂತಿದ್ದೆ ಮಾಡ್ತಾಳೆ ಮತ್ತೆ ನಂಗೆ ಕೋಪ ತಕಿಲ್ವವ? ಅಲ್ಲಿ ಮೂಲೆಯಲ್ಲಿ ಕೋಣೆ ಐತಲ್ಲ, ಅಲ್ಲಿ ಹೋಗ್ಬೇಡ ಅಂತ ಹೇಳಿವ್ನಿ, ಕದ ತೆಗಿಬೇಡ್ದು ಅಂತ. ಎಷ್ಟು ಹೇಳಿದ್ರು ಕೇಳಕ್ಕಿಲ್ಲ. ನಾವು ಇಲ್ದೋದಾಗ ನಾವು ಅತ್ತಾಗಿತ್ತಾಗ ಹೋದಾಗ ತೆಗಿಯಕ್ಕೆ ಹೋಯ್ತಾಳೆ. ಹಿಂಗ ಬುದ್ಧಿ ಕಲಿಯೋದು. ಮತ್ತೆ ಎಲ್ಲ ಕೋಣೆಯಲ್ಲೂ ಕದ ತೆಗಿಬೋದು, ಅದೊಂದು ಕೋಣೆ ಮಾತ್ರ ಕದ ತೆಗಿಯಕ್ಕೆ ಬಿಡಿಕ್ವಲ್ಲ ನೀವು ಯಾಕೆ? ಅಯ್ಯೋ, ಏನೋ ಗೊತ್ತಿಲ್ಲ ಮಗ. ನಮ್ಮ ಅತ್ತೆಯರು ಕದ ತೆಗ್ದಿಲ್ವಂತೆ, ನಮ್ಮ ಅತ್ತೆಯರು ಅತ್ತೆಯರು ಕದ ತೆಗ್ದಿಲ್ವಂತೆ. ಆಲೆ ಮೂರ್ನಾಲ್ಕು ತಲೆಯಿಂದನೂ ಕದ ತಗೊಂಬಂದೇ ಇಲ್ವಂತೆ. ಅದನ್ನ ತೆಗ್ದಿಲ್ಲ, ಧೂಳು ಒಡೆಯಕ್ಕೂ ತೆಗ್ದಿಲ್ಲ. ನಾವು ಮದುವೆ ದೋಸ್ತರಲ್ಲಿ ನಾನು ಮಾರ್ಲಮ್ಮೆ ಬಗ್ಗೆ ಧೂಳು ಹೊಡೆಯಕ್ಕೆ ಅಂದ್ಬಿಟ್ಟು ತೆಗಿಯಕ್ಕೆ ಅಂತ ಹೋದ್ನಾ, ಅಷ್ಟೊತ್ತಿಗೆ ಮತ್ತೆ ಓಡ್ ಬಂದ್ಬಿಟ್ಟು ಯಾವುದೇ ಕಾರಣಕ್ಕೂ ಇದನ್ನ ಕದ ತೆಗಿಬೇಡ, ನಾನು ತೆಗ್ದಿಲ್ಲ, ನಮ್ಮ ಅತ್ತೆನೂ ತೆಗ್ದಿಲ್ಲ, ನೀನು ತೆಗಿಬೇಡ, ಇದನ್ನ ಕದ ತೆಗೆದ್ರೆ ಭಾಳ ಕೇಡಾಯ್ತದೆ ಅಂದ್ಬಿಟ್ಟು ಹೇಳೋರೆ ಪಂಡಿತರು ಶಾಸ್ತ್ರದಲ್ಲಿ, ಅದಕ್ಕೆ ತೆಗಿಯಕ್ಕಿಲ್ಲ, ತೆಗಿಬೇಡ ಅಂತ ಅಂದರು. ನಾನು ಯಪ್ಪ ಯಾಕೆ ಈಗಿರೋ ಕೇಡೆ ಸಾಕಾಕಿಲ್ವಾ, ಇನ್ನು ಬರ್ಬೇಕಾ ಅಂದ್ಬಿಟ್ಟು ಮಗ ನಾನು ತೆಗಿನಿಲ್ಲ ಕಣ್ ಮಗ. ಹಂಗೆ ನೀನಾದ್ರೂ ಅಷ್ಟೇ, ಇವಳಿಗೂ ಹೇಳಿನಿ ಕಣ್ ಮಗ ಪೆದ್ದಿಗೆ, ನಮ್ಮ ಪೆದ್ದಿಗೆ ಎಷ್ಟು ಹೇಳಿದ್ರು ಅಷ್ಟೇ ಇವಳಿಗೆ, ತೆಗಿಬೇಡಕ ನಿಮಗೆ ತೆಗಿಬೇಡಕ ಅಲ್ವಾ ಅದನ್ನ, ಅದು ಯಾಕೆ ಬೇಕು ಬೇಡ ಅಂದಮೇಲೆ ಬಾಯಿ ಸುತ್ಕ ಯಾಕೆ ಬೇಕವ ಸುಮ್ಮನೆ ಇರೋದ ಅನ್ನಕ್ಕಿಲ್ಲ, ಹೇಳ್ದಷ್ಟೇ ಕೇಳಕ್ಕಿಲ್ಲ ಕಣ್ ಮಗ, ಹೊಟ್ಟೆ ಉರ್ಸ್ ಮೊಟ್ಟೆ ಕೊಟ್ಟದವಳು. ಸರಿ ಬುಡಿಯತ್ತೆ, ಏನೋ ಗೊತ್ತಾಗಿಲ್ವೇನೋ ನೋಡ್ಲೆ, ನೀನಾದ್ರೂ ಅಷ್ಟೇ ಆಮೇಲಿಂದ ಏನಿರ್ಬೋದು ಹಂಗೆ ಹಿಂಗೆ ಅನ್ಕೊಂಡು ಕುತೂಹಲಕ್ಕೆ ತೆಗಿದ್ಬಿಟ್ಟಿಯೇ. ಅದು ಯಾಕೆ ಬೇಕು, ಆ ಕಾಲದಿಂದ ಹೆಂಗೆ ನಡ್ಕೊ ಬಂದದ ಹಂಗೆ ನಾವು ಮುಂದಕ್ಕೆ ಹೋಗ್ಬೇಕು ತಾನೆ. ನನ್ನ ತಂಗಿನೂ ತೆಗ್ದಿಲ್ಲ, ಅವ್ರ ಅತ್ತೆನೂ ತೆಗ್ದಿಲ್ಲ, ಅವ್ರ ಅತ್ತೆನೂ ತೆಗ್ದಿಲ್ಲ, ನೀನು ಹುಷಾರು, ಆಮೇಲೆ ತೆಗಿದ್ಬಿಟ್ಟಿಯೇ ನನಗೆ ಬಿಡಿಯತ್ತೆ, ನಾನು ತೆಗಿಯಕ್ಕಿಲ್ಲ ಕಣ. ಸರಿ ಕಣ್ ಮಗ, ನೋಡಿ ನೀನು ಬುದ್ಧಿವಂತಿಯಾಗಿರೋದಕ್ಕೆ ಒಂದೇ ಸತಿ ಒಪ್ಕೊಂಡೆ. ಈ ದಡ ಮುಡೋದು ಎಷ್ಟು ಹೇಳಿದ್ರು ಅಷ್ಟೇ ಈ ಮುಡೋದ್ಕಿದ್ನ ನನಗೆ ತಲೆಗೆ ಎಡ್ಸ್ತಾರೆ ಕಣ್ ಮಗ. ಸುಮ್ಕಿರತ್ತೆಗೆ ಒಬ್ರು ಒಂಥರ ಆದ್ರೆ ಹೆಂಗಾರು ತಡಿಬೋದು, ಎಲ್ಲ ವಿಚಿತ್ರವಾಗಾರ್ದಾಗ ಹೆಂಗ ಅನ್ಸೋದು ಹೇಳು, ತಲೆ ಕೆಟ್ಟಕ್ಕಿಲ್ವಾ? ಏನತ್ತಾಗ ಅರ್ಥ ಮಾಡ್ಕೋಬೇಕು ಮಕ್ಕಳು, ಹೇಳಿದ ಮಾತನಾರು ಕೇಳ್ಬೇಕು ತಾನೆ, ಸ್ವಂತ ಬುದ್ಧಿ ಇಲ್ಲ, ಹೇಳಿದ ಮಾತನಾರು ಕೇಳ್ಬೇಕು ತಾನೆ. ಹೋಗಿ ತೆಗ್ದೇ ಬಿಡೋಳು ಕಣ್ಮಗ. ಅದಕ್ಕೆ ಸರಿಯಾದ ಸಮಯಕ್ಕೆ ನಾನು ಹೋಗಿಲ್ಲ ಅಂದ್ರೆ ಏನವ ಗತಿ, ಯಾಕೆ ಬೇಕು ಈಗ ಆಗಿರೋ ಸಾಕಾಕಿಲ್ವಾ? ಇವ್ರ ಅಪ್ಪ ನನ್ನ ಮಗ ಪೆದ್ದ, ಇವ್ರ ಅಣ್ಣ ಪೆದ್ದ, ಇವಳು ಪೆದ್ದಿ, ಇನ್ನೇನೇನಾಗಬೇಕು ಇನ್ನೇನಾಗಬೇಕು ಹೇಳು ಮತ್ತೆ. ಆಯ್ತು ಬಿಡಿಯತ್ತೆ ಮಗ ಮುದ್ಲಕ್ಷ್ಮಿ ಹೋಗ್ಬೇಡ ಕಣವ, ಬೇಡ ಅಂದಿದ್ದ ಕೇಳಬೇಕು ಮಕ್ಕಳು. ಯಾಕೆ ಓದಿ ನೀನು ಹಿಂಗೆ ಆಡ್ಬಾರ್ದು, ಬೇಡ ಅಂದ್ಮೇಲೆ ಮುಗೀತು. ದೊಡ್ಡವ್ರು ಯಾಕೆ ಹೇಳ್ತಾರೆ ಮನೇಲಿ ಅಂತ ಸೇರು ಮಾಡ್ಕೋಬೇಕು ತಾನೆ ನೀನು, ಹಿಂಗೆ ಆಡಾರ ನೀನು. ಅದಕ್ಕೆ ಅಲ್ಲಿ ಏನಿರೋದು ಅಂತ ಕುತೂಹಲ ಆಯ್ತದ ನನಗೆ. ಆಯ್ತು ಆಯ್ತು, ಸುಮ್ಮನಿರು ಬಾಯಿ ಮುಚ್ಕೊಂಡು, ಏನು ಹೇಳ್ತಾನೆ ಕೇಳ್ಬೇಕಣವ, ಹಂಗೆ ಆಡ್ಬಾರ್ದು. ಸರಿ ಬುಡಿ, ಅದಕ್ಕೆ ನೀವು ಹೇಳಿದ್ರಲ್ಲ ಇನ್ನು ನಮ್ಮ ರೂಮನ್ ಕಡೆಗೆ ಹೋಗಕ್ಕೆ ಇಲ್ಲ. ಹಾ ಸರಿ ಸರಿ ಆಯ್ತು ಆಯ್ತು, ಒಲೆ ಒಲೆ ಮಕ ತೊಳೆಲೆ, ಏನು ಗುಳು ಅಂತ ಅಳ್ಬೇಡ, ಮಕ ತೊಳ್ಕೊಂಡು ಹೋಗು, ಊಟ ಗೀಟ ಉಣ್ಣೋಗು. ಮಗ ಪೆದ್ದ ಗುಂಡೇಲ್ ಹೋದ ಎಲ್ಲೋದ್ರೂ ಗೊತ್ತಿಲ್ಲ ಕಣತೆ, ನಿಮ್ಗೆ ಗೊತ್ತಿಲ್ಲ ಅವ್ರು ನನ್ ಕೊಟ್ಟು ಮಾತಾಡ್ತೇನೆ ಇಲ್ಲ. ಮಗ ಬೇಜಾರು ಮಾಡ್ಕೊಬೇಡ ಸುಮ್ಕಿರು, ಅವನೇ ಸರಿ ಐತಾನೆ. ಅವ್ರ ಅಪ್ಪನ ಮಗನು 2 ವರ್ಷ ಮಾತಾಡಿತಿಲ್ಲ ಕಣವ ನನ್ ಕುಟ್ಟೆ, ಹಿಂಗೆ ಆಡ್ಕೊಂಡು ಮುನ್ಸ್ಕೊಟ್ಕೊಬಿಟ್ಟಿದೆ, ಆಮೇಲೆ ಮಾತಾಡ್ನಿಲ್ವಾ ಮಕ್ಳು ಆಗ್ನೇ ಇಲ್ವಾ, ಸುಮ್ಕಿರು. ಇನ್ನು ಏನು ಮಾಡಿಯೇ, ಬೇಜಾರು ಮಾಡ್ಕೊಬೇಡ ಕಣವ ಅಂದಮ್ಮಯ್ಯ, ನೀನು ಸಾಪ್ಕಿರ್ಬೇಡ, ನೀನು ಮನೇಲಿ ನಗ್ನಗಿತ ಇರು ಸರಿಯಾ, ನಾವೆಲ್ಲ ಇಲ್ವಾ, ಸುಮ್ಮನಿರು. ಸರಿ ಅತ್ತೆ ಆಯ್ತು ಬಿಡಿ, ನೀವ್ಯಾಕೆ ಇಷ್ಟೊಂದು ಕೇಳ್ಕೊಂಡಿರಿ ಬಿಡಿ, ಆಯ್ತು ಅವ್ರಿಗೆ ಇಷ್ಟ ಬಂದಾಗಲೇ ಮಾತಾಡಿಸ್ಲಿ, ಅದಕ್ಕೆ ಏನಿಲ್ಲ ಕಣ. ಸರಿ ಕಣ್ ಮಗ ಆಯ್ತು, ಮತ್ತೆ ರೂಮ್ ದಿಕ ನಿಗಾ ನೋಡ್ಕೊ, ಯಾಕ ಕಡೆ ಹೋಗೋದು ಜಾಸ್ತಿ ಅಲ್ಲಿಗೆ ಹೋಗೋದು ನಿಂತ್ಕೊತಾಳೆ, ಅದೇ ಹಾಕ್ಬೇಕು ಗಾಚಾರ ಅಂತ ಕಣವ, ಯಾರು ಅನ್ಬೋಸೋರ ಮೇಲೆ ಅಲ್ವಾ. ಅಯ್ಯೋ ಅದು ಸರಿ ಸುಮ್ಕಿರಿ, ಹೇಳಿದ್ಮೇಲೆ ಒಬ್ರು ಬಾಯ್ಲಿ ಹಿರಿಕರು ಹೇಳಿದ್ಮೇಲೆ ನಾವು ಅವ್ರು ಹೇಳ್ದಂಗೆ ಕೇಳ್ಬಿಡೋದು ಒಳ್ಳೇದು ಕಣತೆ. ನಿನ್ಗಿರೋ ಬುದ್ಧಿ ಅವಳಿಗಿಲ್ವಲ್ಲ ಹೇಳು. ಅಕ್ಕ ಭಾಗ್ಯ ಚೆನ್ನಾಗಿದೀಯಾ? ಈಗ ಬಂದ್ರವ? ಮತ್ತೆ ಈಗ ಬಂದ್ರೆ ಚೆನ್ನಾಗಿದ್ದೀರಾ? ಹ್ಞೂ ಚೆನ್ನಾಗಿವಿ ಕಣವ. ಬಾ ಅವರಲ್ಲ ಆಚೆ ಕಾಲ್ ತೊಳ್ಕೊತಾವ್ರೆ. ಬಾ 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 ಮಗ, ಯಾರು ಬಂದಿದ್ದೀರಿ ಅಕ್ಕ? ದೊಡವ ಅವ್ವ ನಾನು. ಸರಿ ಸರಿ ಬನ್ನಿ ಬನ್ನಿ ತೆಗಿ. ಓ ಚೆನ್ನಾಗಿದ್ದೀರಾ? ಅಂಕಲ್ ಬನ್ನಿ, ನೀವು ಚೆನ್ನಾಗಿದ್ದೀರಾ? ಹ್ಞೂ ಹ್ಞೂ ಚೆನ್ನಾಗಿವಿ ಚೆನ್ನಾಗಿವಿ, ಬನ್ನಿ ಈತ ಕೂತ್ಕ ಬನ್ನಿ. ಈಗ ಬಂದ್ರವ? ಹ್ಞೂ ಈಗ ಬಂದ ಕಣಮ್ಮ, ಚೆನ್ನಾಗಿದ್ದೀರಾ ನೀವು? ಹ್ಞೂ ಹ್ಞೂ ಚೆನ್ನಾಗಿದ್ದೀನಿ, ಬನ್ನಿ ಬನ್ನಿ ಈತ ಕೂತ್ಕೊಳ್ಳಿ. ಇನ್ನೇ ಮನೆ ಕಡೆ ಎಲ್ಲ ಚೆನ್ನಾಗವ್ರೆ? ಹ್ಞೂ ಎಲ್ಲ ಚೆನ್ನಾಗವ್ರೆ. ಅಯ್ಯೋ ಯಾಕೋ ನನ್ನ ಮಗಳು ನೋಡಂಗಾಗ್ಬಿಡ್ತು, ಅದಕ್ಕೆ ನೋಡ್ಕೊಂಡು ಹೋಗೋದಂತ ಬಂದೆ ಕಣ್ಬಿಟ್ಟೆಮ್ಮ. ಅಯ್ಯೋ ಬಂದ್ರೇನು ಬರ್ಬೇಡ್ದ ಸುಮ್ಕಿರಿ, ಬಂದ್ರೇನು? ಓ ನೀವು ಸರಿ ಬಿಡಿ, ಹಂಗು ನಾವು ಬರ್ನೇಲ್ವ ಅನ್ಕೊಂಡು ಮಾತಾಡ್ಕತ್ತಿದ್ದೋ. ಅಯ್ಯೋ ಹೊಸಿ ಕೆಲಸ ಬಿದ್ಬಿಡ್ತು, ಮಳೆ ಹೋಯ್ತಲ್ಲ, ಹೊಸಿ ಉಳುವಾಗಿತ್ತು, ಹೊಲ ಉಳಿಸ್ಬಿಟ್ಟು ಕಾಲು ಚೆಲ್ಬಿಟ್ಟು ತಣ್ಣಿ ಕಾಳ.
ಹೋಗಾಯ್ತದೆ ಅನ್ಕೊಂಡು ಸುಮ್ಮನಿದ್ದು. ಯಾಕೋ ಕಡೆ ಅಪ್ಪರವ ಕಣ್ಣು ಕಟ್ತಂಗೆ ಇದ್ಲು ಕಾಣಿಸಲಿಲ್ಲವ, ನೋಡ್ಕೊಂಡು ಹೋಗಮ್ಮ ಅನ್ಕ ಬಂದು. ಅವ್ರನ್ನು ಕರ್ಕ ಬರೀವ್ರಿ ಬೀಗ್ರೆ. ಎಲ್ಲ ಬಂದ್ಬಿಟ್ರು ಮನೆ ತಾವು. ಕೋಳಿ ಕೊಕ್ಕ ಸಾಗಿ ಅನ್ಕೊಂಡು ಮೇಯಿಸ್ಬೇಡ್ದ, ಎಲ್ಲ ಬರಕಾದದ ಅವನ್ಕನ ಹಾಕಿ. ಅಯ್ಯೋ, ಯಾರು ಮನೆ ತಾವ ಒಬ್ರು ಇರ್ಬೇಕು ಕಣ. ಸರಿ ಇರಿ, ಒಂದು 4 ದಿವಸ ಹೋಗಿರಂತೆ. ಅಯ್ಯೋ, ಇಲ್ಲ ಕಣ್ ಬಿಟ್ಟೆವ, ಇಲ್ಲ ಇಲ್ಲ ಇಲ್ಲ, ಹೋಯ್ತೀವಿ ನಾವು, ಸಂಜೆ ಹೊತ್ಕೊ ಹೋಗ್ಬೇಕು. ಏನ ಈಗ ಬಂದು ಅದೇ ಸಂಜೆ ಹೊತ್ಕೊ ಹೋಗ್ಬೇಕು ಅಂತೀರಿ? ಉಂಕ ಸುಮ್ಕಿರಿ. ಅಯ್ಯೋ, ನನಗೆ ಅತ್ತ ನೋಡಂಗ ಬಿಡ್ತು. ನಾಳೆ ಕೆಲಸ ಕೆಲಸದೇ ಬಲ್ತಾವು, ಉಳ್ಕೊಳಕ್ಕಾಕಿಲ್ಲ. ಹಂಗೆ ನಮ್ಮ ಅಕ್ಕನಿಗೆ, ನಮ್ಮ ಅಕ್ಕನೂ ಹೋಗ್ಬೇಕು ಊರಿಗೆ. ಮದುವೆ ಬಂದೋಳು ಇಲ್ಲೇ ಉಳ್ಕೊಂಡೋಳೆ, ಹೋಗ್ಬೇಕು ಅಂತಿತ್ತು. ಬಕ್ಕ ಹೋಗಿ ನೋಡ್ಕೊ ಬಂದ್ಬಿಡೋದ ಲಕ್ಷ್ಮಿಯ, ಆಮೇಲೆ ಬೇಕಾದ್ರೆ ನೀನು ಹೋಗುವೆ ಅಂತ ಹಂಗೆ ಅಂದ್ಬಿಟ್ಟು ಕರ್ಕ ಬಂದೆ. ನೀವು ಸರಿ ಬಿಡಿ, ಇರಿ, ಇವತ್ತು ಒಂದು ದಿವಸ ನಾಯ್ಕ ಹೋಗಿರಂತೆ. ಈಗ ಬಂದು ಅಲ್ಲೇ ಹೋಯ್ತೀನಿ ಅಂತ ಇದ್ದೀರಲ್ಲ ನೀವು. ಕೆಲಸ ಕಣವ, ಏನು ಕೆಲಸ? ನಾನು ಮದುವೆ ತಗೊಂಡು ಇಲ್ಲೇ ಉಳ್ಕೊಂಡಿವ್ನಿ, ಊರಿಗೆ ಹೋಗ್ಬೇಕು. ಇವಳು ನೋಡ್ಬೇಕು ಲಕ್ಷ್ಮಿ ಅಂತಿದ್ಲಲ್ಲ, ನಾನು ನೋಡ್ದಂಗೆ ಆಯ್ತು ಅಂದ್ಬಿಟ್ಟು ಬಂದೆ ಜೊತೆಲಿ. ಅಯ್ಯೋ, ಬಂದ್ರೇನು ಸುಮ್ಕಿರವ, ಬಂದ್ರೇನು, ಬರ್ಬೇಕು ಹೋಗ್ಬೇಕು ನಂಟಸ್ತನಲ್ಲಿ ಹಂಗಿದ್ರೆ ಚಂದವಾ? ನಿಮ್ಮ ಮನೆ ನಾವು ಬರ್ಬೇಕು, ನಮ್ಮ ಮನೆಗೆ ನೀವು ಬರ್ಬೇಕು, ಅದೇ ಚಂದ ಅಲ್ವಾ? ನೀವು ಹೊಸದ್ ಬನ್ನಿ ನಮ್ಮ ಮನೆಗೆ. ಅಯ್ಯೋ, ನಮ್ದೇನು ನಿಮ್ಮ ಹಂಗೆ ದೊಡ್ಡ ಮನೆ ಕಟ್ಟಿಲ್ಲ, ನಮ್ದು ಚಿಕ್ಕದು ಗುಡ್ಸ್ಲು ಕಣವ. ಅಯ್ಯೋ ಸುಮ್ಕಿರಿ, ಯಾವ್ದಾದ್ರೇನು ಯಾವ್ದಾದ್ರೇನು ಹೇಳಿ, ಒಂದು ಮನ್ಸು ಒಂದು ಚೆನ್ನಾಗಿರ್ಬೇಕು ಅಷ್ಟೇ. ಏನು ಆ ಮನೆನೇ ಹೇಳ್ಬೇಕು, ಈ ಮನೆನೇ ಹೇಳ್ಬೇಕು, ತೊಟ್ಟಿ ಎಟ್ಟಿನೇ ಹೇಳ್ಬೇಕು ಅನ್ನಂಗಿದ್ದದ. ಸುಮ್ನಿರಿ, ನಾವು ಬಸ್ತಂದರೆ ಬೆಳೆದು ಬಂದವರು ಕಣ. ಬಂದಾರಿ ಯಾವತ್ತು ಮರೆಯಕ್ಕೆ ಹೋಗ್ಬಾರ್ದು, ಮರ್ತ್ರೆ ಶಿವ ಅನ್ನ ಕೊಟ್ಟನ. ಏನು ಸಂಕೋಚ ಪಟ್ಕೊಬೇಡಿ, ಯಾವ್ದಾರ ಹಬ್ಬ ಹುಣ್ಮೆ ಇದ್ರೆ ಹೇಳಿ ಬತ್ತೀವಂತೆ. ಸರಿ ಕಣವ, ಆಯ್ತು, ಹೇಳ್ತೀವಿ ಹೇಳ್ತೀವಿ, ಬನ್ರವ. ಸಂಕೋಚ ಪಟ್ಕೊಬೇಡಿ, ಚಿಕ್ಕ ಮನೆ, ಬೇಜಾರು ಮಾಡ್ಕೊಬೇಡಿ, ಬನ್ರವ. ನಮ್ಮ ಮನೆಯವ್ರಂಗ ಅಂತೀವ್ರು ಕರಿಬೇಕು, ಕರೆದ್ಬಿಟ್ಟು ಒಂದ್ಸತಿ ಆಮೇಲೆ ಔಟ್ಲಕ್ಕೆ ಕಳಿಸ್ಕೊಡಿ ಲಕ್ಷ್ಮಿ ಲಕ್ಷ್ಮಿ ಗಣ್ಣನುವೆ. ಆಯ್ತು, ಇಂಥ ದಿವಸ ಹೇಳಿ ಕಳಿಸ್ಕೊಡ್ತೀವಿ, ಬಂದು ಊಟ ಮಾಡ್ಕೊ ಬರ್ತಾರಂತೆ. ಲಕ್ಷ್ಮಿ, ಏನಾರು ಕೊಡವ, ಮದುವೆ ಗಿಜ್ಗೆ ಏನಾರು ಕೊಡು. ಏನು ಯಾರು ಕಾಣ್ತಿಲ್ವಲ್ಲ, ಎಲ್ಲೋದ್ರು? ಇಲ್ಲೇ ಇದ್ರು ಎಲ್ಲವ ಎಲ್ಲವ ಅತ್ತಾಗಿತ್ತಾಗ ಹೋಗವ್ರೆ. ಹ್ಞೂ, ಅವ್ರು ನೋಡ್ ಬೀಗ್ರ ಅಲ್ಲೇ ಆಟ ಆಡ್ತಾ ಇದ್ರಲ್ಲ ಆಚೆಲಿ. ಅಯ್ಯೋ, ಅಲ್ಲೇ ಇದ್ರ ನೋಡಿದ್ರವ, ನೋಡಿದ್ರ ನಿಮ್ ಬೀಗ್ರ ಆಟವ ಹೆಂಗು ಅರ್ದಾಡಿರ್ಬೇಕು ಹೇಳಿ ಇವ್ರು ಕುಟ ಅಲ್ಲವ. ಅಯ್ಯೋ, ಹೆಂಗು ಅರ್ದಾಡಿದ್ರು ಕಾಣಕನ್ ಬಿಕ್ತೆಮ್ಮ. ಅಲ್ಲ, ಸಣ್ಣ ಐಕ್ಲಂಗೆ ಗೋಲಿ ಗೆಜ್ಜೆಗಾಡ್ಕೊಂಡು ನಿಂತ್ಕೊಂಡ್ರೆ ಮನೆಗನ್ಸು ಹೆಂಗ್ ಮಾಡೋದು ಬಿಕ್ತೆಮ್ಮ, ಹೆಂಗ್ ಮಾಡೋದು ಹೇಳಿ? ಹ್ಞೂ, ಮಾಡದೆ ಮಾಡಿದ್ರಾಗಿಯೇ ಏನು ಮಾಡಿರಿ? ಹೆಂಗೋ ವನವಾಸ ಹತ್ತದೆ ನಾನಾಗಿರೋದಕ್ಕೆ, ಬೇರೆದಾಗಿರಿ ಇರ್ತೀರ ಒಂದ್ ದಿವಸ ಇರಕ್ಕಾಯ್ತಿತ್ತಿಲ್ಲ ಕಣ್ ಬಿಕ್ತೆಮ್ಮ. ಅಯ್ಯೋ, ಸುಮ್ಮನಿರಿ ಅತ್ತಗೆ. ಎದಳಿ ಊಟ ಮಾಡಿವ್ರಿ ಒಂಚೂರ. ಮಾಡಕ್ಕಾಯ್ತದೆ ಮಾಡಕ್ಕಾಯ್ತದೆ, ಸುಮ್ಕಿರಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.